ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಕರ್ನಾಟಕದಲ್ಲಿ ರೋಚಕ ಘಟನೆಯೊಂದು ಆಗಿದೆ. 5 ವರ್ಷದ ಬಾಲಕಿಯ ಅಪಹರಣ ಹತ್ಯೆ ಪ್ರಕರಣದಲ್ಲಿ ಕಾಮುಕನನ್ನ ಲೇಡಿ ಪೊಲೀಸ್ ಒಬ್ಬರು ಎನ್ಕೌಂಟರ್ ಮಾಡಿದ್ದಾರೆ. Bihar ಮೂಲದ ರಿತೇಶ್ ಅನ್ನೋ ಪಾತಕಿಯನ್ನ ಸಿನಿಮೀಯ ಘಟನೆಯಲ್ಲಿ ಈಗ ಮುಗಿಸಲಾಗಿದೆ. ಹೆಣ್ಣಿನ ಮೇಲೆ ದಾಳಿ ಮಾಡಿದ ಕಾಮುಕ ಇನ್ನೊಬ್ಬ ಹೆಣ್ಣಿನಿಂದಲೇ ಹತ್ಯೆಗೀಡಾಗಿದ್ದಾನೆ. ಗಂಡು ಮೆಟ್ಟಿದ ನಾಡು ಅಂತ ಕರೆಸ್ಕೊಳ್ಳೋ Hubballi ಯಲ್ಲಿ ಈ ಘಟನೆಯಾಗಿದೆ. ಬಹುಶಃ ರಾಜ್ಯ ಪೊಲೀಸ್ ಇತಿಹಾಸದಲ್ಲೇ ಕ್ಷಿಪ್ರ ಕಾರ್ಯಾಚರಣೆ ಇದು. ಘಟನೆ ನಡೆದ ದಿನವೇ ಪಾತಕಿಯನ್ನ ಪರಲೋಕಕ್ಕೆ ಅಟ್ಟಲಾಗಿದೆ. PSI Annapurna ಅನ್ನೋ ಮಹಿಳಾ ಅಧಿಕಾರಿ ಜನರ ಪಾಲಿಗೆ ಈಗ ಲೇಡಿ ಸಿಂಗಮ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಲೇಡಿ ಸಿಂಗಮ್ ಅಂತ ಜನ ಕರೀತಾ ಇದ್ದಾರೆ. ಆಟ ಆಡ್ತಾ ಇದ್ದ ಮಗು ಅಪಹರಿಸಿದ್ದ ಕಾಮುಕ. ಅಂದಹಾಗೆ ಸ್ನೇಹಿತರೆ, Hubballi ಯ ಅಶೋಕನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು. ಭಾನುವಾರ ಬೆಳಗ್ಗೆ 10:45 ಸುಮಾರಿಗೆ ಅಲ್ಲಿನ ವಿಜಯನಗರ ಬಡಾವಣೆಯಲ್ಲಿ 5 ವರ್ಷದ ಪುಟ್ಟ ಬಾಲಕಿಯೊಬ್ಬಳು ಮನೆ ಅಂಗಳದಲ್ಲಿ ಆಡ್ತಾ ಇದ್ಲು. ಇಂಥ ಟೈಮ್ನಲ್ಲಿ ಬಂದ ಪಾತಕಿಯೊಬ್ಬ ಬಾಲಕಿಗೆ ಚಾಕ್ಲೇಟ್ ಕೊಡೋದಾಗಿ ಮನವೊಲಿಸಿ ಕರ್ಕೊಂಡು ಹೋಗಿದ್ದಾನೆ. ಮನೆಗೆ ಕಾಂಪೌಂಡ್ ಇತ್ತು, ಗೇಟ್ ಹಾಕಿತ್ತು. ಆದರೂ ಈ ಸೈಕೋಪಾತ್ ಆಚೆಯಿಂದಲೇ ಬಾಲಕಿಯನ್ನ ಕಾಂಟ್ಯಾಕ್ಟ್ ಮಾಡಿದ್ದಾನೆ. ನೆಪ ಹೇಳಿ ಕಾಂಪೌಂಡ್ನತ್ತ ಬರುವಂತೆ ಮಾಡಿದ್ದಾನೆ. ನಂತರ ಆಚೆಯಿಂದಲೇ ಬಾಲಕಿಯನ್ನ ಎತ್ಕೊಂಡು ಹೋಗಿದ್ದಾನೆ. ಅಲ್ಲೇ ಹತ್ತಿರದ ಪಾಳು ಬಿದ್ದಿದ್ದ ಶೆಡ್ ಒಂದಕ್ಕೆ ಕರ್ಕೊಂಡು ಹೋಗಿದ್ದು ಅತ್ಯಾಚಾರ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾನೆ. ಬಾಲಕಿ ಕೂಗೋಕೆ ಶುರು ಮಾಡಿದಾಳೆ. ಆಗ ಭಯ ಬಿದ್ದ ಸೈಕೋಪಾತ್ ಬಾಲಕಿಯ ಕತ್ತು ಹಿಸುಕಿ ಹತ್ಯೆ ಮಾಡಿ ಪರಾರಿಯಾಗಿದ್ದಾನೆ. ಶೆಡ್ನಲ್ಲಿ ಬಾಲಕಿಯ ಶವ ಪತ್ತೆ. ಅಂದಹಾಗೆ ಬಾಲಕಿ ಕುಟುಂಬ ಕೊಪ್ಪಳ ಮೂಲದ್ದು. ತಂದೆ ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ರು, ತಾಯಿ ಮನೆ ಕೆಲಸ ಮಾಡ್ತಾ ಇದ್ರು. ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದ ಫ್ಯಾಮಿಲಿ. ಸೊ ಭಾನುವಾರ ಬೆಳಗ್ಗೆ ತಾಯಿ ಈ ರೀತಿ ಮನೆ ಕೆಲಸಕ್ಕೆ ಹೋಗೋ ಟೈಮ್ನಲ್ಲಿ ಮಗುವನ್ನ ಕೂಡ ಕರ್ಕೊಂಡು ಹೋಗಿದ್ರು. ತಾಯಿ ಮನೆಯೊಳಗಡೆ ಕೆಲಸ ಮಾಡ್ತಿದ್ದಾಗ ಮಗು ಆ ಮನೆಯ ಹೊರಗಡೆ ಅಂಗಳದಲ್ಲಿ ಆಡ್ತಾ ಇತ್ತು. ಅಂತ ಟೈಮ್ನಲ್ಲಿ ಈ ಘಟನೆಯಾಗಿದೆ. ಸ್ವಲ್ಪ ಸಮಯದ ನಂತರ ತಾಯಿ ಆಚೆ ಬಂದಿದ್ದಾರೆ. ಮಗು ಕಾಣ್ತಿಲ್ಲ ಅಂದ ತಕ್ಷಣ ಗಾಬರಿಯಾಗಿದ್ದಾರೆ. ತಕ್ಷಣ ಅಲ್ಲೇ ಇದ್ದ ಆಟೋ ಚಾಲಕರೊಂದಿಗೆ ಹುಡುಕೋಕೆ ಶುರು ಮಾಡಿದ್ದಾರೆ. ಕೆಲ ಕಾಲ ಹುಡುಕಿದ ನಂತರ ಎದುರಿದ್ದ ಶೆಡ್ನಲ್ಲಿ ಬಾಲಕಿಯ ದೇಹ ಪತ್ತೆಯಾಗಿದೆ. ಕೆಎಂಸಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆದರೆ ಮಗು ಅಷ್ಟರಲ್ಲಾಗಲೇ ಮೃತಪಟ್ಟಿರೋದು ವೈದ್ಯರು ಕನ್ಫರ್ಮ್ ಮಾಡಿದ್ರು. Bihar ದ ಪಾತಕಿ. ಘಟನೆ ಬೆನ್ನಲ್ಲೇ ಬೆಳಗ್ಗೆ ಸುಮಾರು 11 ಗಂಟೆ ಹೊತ್ತಿಗೆ ಅಶೋಕನಗರ ಠಾಣೆಯಲ್ಲಿ ದೂರು ದಾಖಲಾಯಿತು. ಪೊಲೀಸರು 5 ವಿಶೇಷ ಟೀಮ್ಗಳನ್ನು ರಚಿಸಿ ಆರೋಪಿಯ ಪತ್ತೆ ಕಾರ್ಯವನ್ನು ಶುರು ಮಾಡಿದ್ದಾರೆ. ಇದೇ ವೇಳೆ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದಾಗ ಆರೋಪಿಯ ಕೃತ್ಯ ಕ್ಯಾಮೆರಾ ಕಣ್ಣಲ್ಲೇ ರೆಕಾರ್ಡ್ ಆಗಿರೋದು ಕಂಡುಬಂದಿದೆ. ಸ್ಥಳೀಯರ ಹತ್ರ ಕೇಳಿದಾಗ ಈ ವ್ಯಕ್ತಿ Bihar ಮೂಲದ ರಿತೇಶ್ ಕುಮಾರ್ ಅಂತ ಗೊತ್ತಾಗಿದೆ. 35 ವರ್ಷದ ಈತ ಪಾಟ್ನಾ ನಿವಾಸಿ. ಸುಮಾರು 12 ವರ್ಷಗಳಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದ. ಈ ತಿಂಗಳ ಸುಮಾರಿಗೆ ಆತ Hubballi ಗೆ ಬಂದಿದ್ದ. ಕಟ್ಟಡ ನಿರ್ಮಾಣ, ಡಾಬಾಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಗೊತ್ತಾಗಿದೆ. ತಕ್ಷಣ ಪೊಲೀಸರು ರಿತೇಶ್ನನ್ನ ಅರೆಸ್ಟ್ ಮಾಡಿ ವಶಕ್ಕೆ ಪಡೆದ್ರು. ರೊಚ್ಚಿಗೆದ್ದ ಜನ, Hubballi ಉದ್ವಿಗ್ನ. ಘಟನೆ ಬೆನ್ನಲ್ಲೇ ಜನ ರೊಚ್ಚಿಗೆದ್ದಿದ್ರು. ಪುಟ್ಟ ಕಂದಮ್ಮನ ಅತ್ಯಾಚಾರ ಮತ್ತು ಹತ್ಯೆಯಿಂದ ಕೆರಳಿದ್ರು. ಇಡೀ Hubballi ಯಾದ್ಯಂತ ಭಾರೀ ಪ್ರತಿಭಟನೆ ಶುರುವಾಯಿತು. ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಟೈರ್ಗೆ ಬೆಂಕಿ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಟೇಷನ್ ಮುಂದೆ ಸ್ವಯಂ ಪ್ರೇರಿತವಾಗಿ ಸ್ಥಳೀಯ ನಿವಾಸಿಗಳು ದಿನವಿಡೀ ಪ್ರತಿಭಟಿಸಿದರು. ಆರೋಪಿ ವಿರುದ್ಧ ಕಾನೂನು ಪ್ರಕ್ರಿಯೆ ನಡೆಸೋ ಬದಲು ನಮ್ಮ ಮುಂದೆನೇ ಆತನನ್ನು ಮುಗಿಸ್ಬಿಡಿ ಅಂತ ಆಗ್ರಹ ಮಾಡಿದ್ರು. ಸಿಸಿಟಿವಿ ಫುಟೇಜಲ್ಲಿ ರೆಕಾರ್ಡ್ ಆಗಿದೆ, ಇನ್ನೇನು ತನಿಖೆ ಮಾಡೋದು, ಕಣ್ಣು ಮುಂದೆನೇ ಇದೆ, ಸುಮ್ಮನೆ ಲೇಟು ಡಿಲೇ ಅಂತೆಲ್ಲ ಜನ ಎಮೋಷನಲ್ ಆಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಲೇಡಿ ಪೊಲೀಸ್ ಗುಂಡಿಗೆ ಪಾತಕಿ ಬಲಿ. ಆರೋಪಿ ರಿತೇಶ್ನನ್ನ ವಶಕ್ಕೆ ಪಡೆದ ಪೊಲೀಸರು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ಆರೋಪಿ ಸರಿಯಾದ ಮಾಹಿತಿಯನ್ನು ಕೊಟ್ಟಿರಲಿಲ್ಲ ಅಂತ ಹೇಳಲಾಗ್ತಿದೆ. ಸಿಸಿಟಿವಿಯಲ್ಲಿ ಮಗುವನ್ನ ಹೊತ್ಕೊಂಡು ಹೋಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಆದರೆ ಆತನ ಐಡೆಂಟಿಟಿ ಬಗ್ಗೆ ಸರಿಯಾದ ಮಾಹಿತಿ ಕೊಡ್ತಾ ಇರಲಿಲ್ಲ ಆತ. ಹೀಗಾಗಿ ಪೊಲೀಸರು ಆರೋಪಿಯನ್ನ ಆತ ವಾಸ ಮಾಡ್ತಿದ್ದ ಸ್ಥಳಕ್ಕೆ ಕರ್ಕೊಂಡು ಹೋಗಿ ವಿಚಾರಣೆ ನಡೆಸೋಕೆ ನೋಡಿದ್ದಾರೆ. Hubballi ಯ ತಾರಿಹಾಳ ಸೇತುವೆ ಬಳಿ ಒಂದು ಹಳೆ ಶೆಡ್ನಲ್ಲಿ ವಾಸ ಮಾಡ್ತಿದ್ದ. ಹೀಗೆ ವಿಚಾರಣೆ ನಡೆಸಿ ವಾಪಸ್ ಬರಬೇಕಾದ್ರೆ ಆರೋಪಿ ರಿತೇಶ್ ಪೊಲೀಸರ ಮೇಲೇನೆ ದಾಳಿ ಮಾಡಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಪೊಲೀಸ್ ಸಿಬ್ಬಂದಿ ಹಾಗೂ ಕಾರಿನ ಮೇಲೆ ಕಲ್ಲೆಸೆದಿದ್ದಾನೆ. ಕೂಡಲೇ ಕಾರ್ಯಪ್ರವೃತ್ತರಾದ ಮಹಿಳಾ ಪೊಲೀಸ್ ಅಧಿಕಾರಿ PSI Annapurna ಮೊದಲು ಏರ್ ಫೈರ್ ಮಾಡಿ ಆರೋಪಿಯನ್ನ ತಡೆಯೋಕೆ, ಬೆದರಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಆತ Annapurna ಅವರ ಮೇಲೂ ಕೂಡ ಹಲ್ಲೆ ಮಾಡಿ ಓಡ್ ಹೋಗೋಕೆ ಪ್ರಯತ್ನ ಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿ PSI Annapurna ಅವರು ಆರೋಪಿಯ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಆಗ ನಡೆದ ಆಕ್ಷನ್ನಲ್ಲಿ ಒಂದು ಬೆನ್ನಿಗೂ ಗುಂಡು ನುಗ್ಗಿದೆ. ಕೂಡಲೇ ಆರೋಪಿ ಕುಸಿದು ಬಿದ್ದಿದ್ದಾನೆ. ಗುಂಡೇಟಿನಿಂದ ತೀವ್ರ ಗಾಯಗೊಂಡಿದ್ದ. ಕಿಮ್ಸ್ಗೆ ಕರ್ಕೊಂಡು ಹೋಗಲಾಯಿತು. ಆದರೆ ಮಾರ್ಗ ಮಧ್ಯೆನೇ ಆರೋಪಿ ರಿತೇಶ್ ಕುಮಾರ್ ಮೃತಪಟ್ಟ ಅಂತ ವೈದ್ಯರು ಹೇಳಿದ್ದಾರೆ. ಸದ್ಯ ಘಟನೆಯಲ್ಲಿ ಗಾಯಗೊಂಡಿರೋ PSI Annapurna ಮತ್ತು ಇತರ ಇಬ್ಬರು ಪೊಲೀಸ್ ಸಿಬ್ಬಂದಿಗೆ ಕಿಮ್ಸ್ನಲ್ಲಿ ಚಿಕಿತ್ಸೆ ಕೊಡಲಾಗ್ತಿದೆ. ಕಳೆದ 3 ದಶಕದಲ್ಲೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಲೇಡಿ ಪೊಲೀಸ್ ಒಬ್ಬರು ಈ ರೀತಿ ಎನ್ಕೌಂಟರ್ ಮಾಡಿದ್ದಾರೆ ಅನ್ನೋದು ಬಹಳ ನ್ಯಾಷನಲ್ ಲೆವೆಲ್ನಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯೋ ಮುನ್ನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿಯ ವೈಷ್ಣೋದೇವಿ ಅಮೃತ್ಸರ್ ಕಾಶ್ಮೀರ್ ಟ್ರಿಪ್ ಬಗ್ಗೆ ನೋಡೋಣ. ಆಫರ್ ಪ್ರೈಸ್ ಕೇವಲ 62,700 ರೂಪಾಯಿ. Wagah border, Golden Temple, Pahalgam, Sonamarg, Gulmarg, Srinagar ಇಲ್ಲಿಗೆಲ್ಲ ಹೋಗೋದಿರುತ್ತೆ. 7 night 8 days trip ಇದು. ಈ ಪ್ಯಾಕೇಜ್ ಅಲ್ಲಿ flight tickets, 3 star hotel stay, all meals, ದರ್ಶನ ವ್ಯವಸ್ಥೆ, ಎಸಿ ಟ್ರಾನ್ಸ್ಪೋರ್ಟ್, ಬೋಟಿಂಗ್ ಮತ್ತು auto charges, 24/7 tour manager ಸೌಲಭ್ಯ ಎಲ್ಲವೂ ಸೇರಿರುತ್ತೆ. ಹಾಗೆ ಹಿರಿಯ ನಾಗರಿಕರಿಗೆ ಸ್ಪೆಷಲ್ ಕೇರ್ ಕೂಡ ಇರುತ್ತೆ. ಹೊರಡೋ ದಿನ 19 ಮೇ 2025. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಕೂಡ ಬುಕ್ ಮಾಡಬಹುದು. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಯಾರು ಈ Annapurna? PSI Annapurna ಮೂಲತಃ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕು ಗುಜನಟ್ಟಿ ಗ್ರಾಮದವರು. ಕಡು ಬಡತನದ ರೈತಾಪಿ ಕುಟುಂಬದಿಂದ ಬಂದವರು. ಧಾರವಾಡ ಯೂನಿವರ್ಸಿಟಿಯಿಂದ, ಕೃಷಿ ಯೂನಿವರ್ಸಿಟಿಯಿಂದ MSc ಪದವಿಯನ್ನು ಮುಗಿಸಿ ಕಳೆದ ವರ್ಷ UPSC ಪರೀಕ್ಷೆ ಬರೆದು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದರು. PSI ಆಗಿ ಆಯ್ಕೆಯಾಗಿ 2018ರಲ್ಲಿ ಸೇವೆಗೆ ಸೇರ್ಪಡೆಯಾಗಿದ್ದರು. ಮುಂದಿನ ತಿಂಗಳು ಅವರ ಮದುವೆ ಕೂಡ ನಿಗದಿಯಾಗಿತ್ತು. ಯಂಗ್ ಆಫೀಸರ್ ವೈಯಕ್ತಿಕ ಜೀವನವನ್ನು ಲೆಕ್ಕಿಸದೆ ಆರೋಪಿಯನ್ನ ಈಗ ಬಲಿ ತಗೊಂಡಿದ್ದಾರೆ. ಇನ್ನು ಘಟನೆ ಬಗ್ಗೆ ರಿಯಾಕ್ಟ್ ಮಾಡಿರೋ ರಾಜ್ಯ ಗೃಹ ಮಂತ್ರಿ ಜಿ ಪರಮೇಶ್ವರ್, ಪೊಲೀಸರು ಆತ್ಮರಕ್ಷಣೆಗೆ ಗುಂಡು ಹಾರಿಸಿದ್ದಾರೆ, ಆದರೆ ಇದರ ಬಗ್ಗೆ ಹಿರಿಯ ಅಧಿಕಾರಿಗಳಿಂದ ತನಿಖೆ ಅಂತೂ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ BTM layout ಪ್ರಕರಣ ಕೂಡ ಉಲ್ಲೇಖಿಸಿ ಹೊರ ರಾಜ್ಯಗಳಿಂದ ಬಂದವರಿಂದಲೇ ಹೆಚ್ಚು ಅಪರಾಧ ಪ್ರಕರಣ ನೋಡ್ತಾ ಇದ್ದೀವಿ, ಹೆಚ್ಚು ಕಡೆ ಕಟ್ಟಡ ಕಾರ್ಮಿಕರಿಂದಲೇ ಅಪರಾಧ ಕೃತ್ಯ ನಡೀತಿರೋದು ಕಂಡು ಬರ್ತಾ ಇದೆ. ಹೀಗಾಗಿ ಅಪರಾಧ ಕೃತ್ಯಗಳಿಗೆ ಕಡಿವಾಣ ಹಾಕೋಕೆ ಕಾರ್ಮಿಕ ಇಲಾಖೆಯೊಂದಿಗೆ ಜಂಟಿ ಸಭೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಏನೋ ಆಸ್ಪತ್ರೆಯಲ್ಲಿ ದಾಖಲಾದ ಪೊಲೀಸರನ್ನ ಭೇಟಿಯಾಗಿರೋ ಸಚಿವ ಸಂತೋಷ್ Lad Annapurna ಅವರಿಗೆ ಸಲ್ಯೂಟ್ ಮಾಡ್ತೀನಿ ಅಂತ ಹೇಳಿ ಅವರು ಕ್ಯಾಮರಾ ಮುಂದೆಲ್ಲ ಒಂದು ಸಲ್ಯೂಟ್ ಮಾಡಿದ್ದಾರೆ Annapurna ಅವರಿಗೆ. ಏನು ಮೃತ ಬಾಲಕಿಯ ಕುಟುಂಬಕ್ಕೆ ರಾಜ್ಯ ಸರ್ಕಾರ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದೆ. ಒಟ್ಟಿನಲ್ಲಿ ಏನೂ ಅರಿಯದ Hubballi ಯ ಮುಗ್ಧ ಬಾಲಕಿಯ ಜೀವ ಪಡೆದ ಆರೋಪಿ ರಿತೇಶ್ ಕುಮಾರ್ ಮಹಿಳಾ ಪೊಲೀಸ್ ಅಧಿಕಾರಿಯ ಕೈಯಲ್ಲೇ ಎನ್ಕೌಂಟರ್ಗೆ ಬಲಿಯಾಗಿದ್ದು ಯುವ ಮಹಿಳಾ ಪೊಲೀಸ್ ಅಧಿಕಾರಿ Annapurna ಅವರ ಧೈರ್ಯ ಮತ್ತು ಸಾಹಸಕ್ಕೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸಾಮಾನ್ಯವಾಗಿ ಪೊಲೀಸ್ ಎನ್ಕೌಂಟರ್ಸ್ ಅಂತ ಹೇಳಿದ್ರೆ ಜನ ಅನುಮಾನದಿಂದಲೂ ನೋಡುವಂಥ ಕೇಸಸ್ ಇರುತ್ತೆ. ಆದರೆ ಈ ವಿಚಾರದಲ್ಲಿ ಆತನೇ ಆರೋಪಿ, ಕ್ಲಿಯರ್ ಇದೆ, ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ ಅನ್ನೋದು ಕೂಡ ಸ್ಪಷ್ಟವಿರೋದ್ರಿಂದ ಯೂಶಲಿ ಎನ್ಕೌಂಟರ್ ಮಾಡಿ ಮುಗಿಸೋದು ಕಾನೂನಾತ್ಮಕ ಕ್ರಮ ಅಲ್ಲ. ಆದರೆ ಆತ್ಮರಕ್ಷಣೆಗೋಸ್ಕರ ಮಾಡಲೇಬೇಕಾಗತ್ತಲ್ಲ ಪೊಲೀಸರು. ಜೊತೆಗೆ ಕ್ಲಿಯರ್ ಇದೆಯಲ್ಲ ಇಲ್ಲಿ CCTV ಆತ ಹೊತ್ಕೊಂಡು ಹೋಗಿರೋದು ಮಗುವನ್ನ. ಹಾಗಾಗಿ ಯೂನಿವರ್ಸಲ್ ಆಗಿ ಈತನನ್ನ ಹೊಡೆದಿದ್ದು ಒಳ್ಳೇದಾಯ್ತು ಅಂತ ಹೇಳೋರ ಜೊತೆಗೆ ಒಂದಷ್ಟು ಜನ ಇಲ್ಲ ಕೋರ್ಟ್ ಮೂಲಕ ಆಗಬೇಕು ಅಂತ ಹೇಳೋರು ಕೂಡ ಏನು ಜಾಸ್ತಿ ಟೀಕೆ ಟಿಪ್ಪಣಿ ಮಾಡದೆ, Annapurna ಅವ್ರನ್ನ ಟೀಕೆ ಟಿಪ್ಪಣಿ ಮಾಡದೆ ಸುಮ್ಮನಿದ್ದಾರೆ. ಈ ಇಡೀ ಪ್ರಕರಣದ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡೋ ಪ್ರಯತ್ನವನ್ನು ಮಾಡಿದ್ದೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.